ನಾಗಮಂಗಲ ತಾಲೂಕಿನ ದೊಡ್ಡಬಾಲ ಗ್ರಾಮ ದೇವರು ಉಚ್ಚಮಸ್ವಾಮಿ ಮತ್ತು ಹದಿನಾಲ್ಕು ಕೂಟದ ದೇವರುಗಳ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಕೃಷಿ ಸಚಿವ ಚೆನ್ನರಾಯಸ್ವಾಮಿ ಮಂಗಳವಾರ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಸುತ್ತಮುತ್ತಲ ಗ್ರಾಮಸ್ಥರು ವಿಜೃಂಭಣೆಯಿಂದ ಸಿಎಂ ಸಿದ್ದು ಸ್ವಾಗತಕ್ಕೆ ಸಜ್ಜಾಗಿ ಗ್ರಾಮವನ್ನು ಸಿಂಗಾರ ಮಾಡಿಕೊಂಡಿದ್ದಾರೆ ಹಬ್ಬದ ಪ್ರಯುಕ್ತ ಮುಖ್ಯ ರಸ್ತೆಗಳಲ್ಲಿ ಪೋಸ್ಟರ್ಗಳು ರಾದವು ಇದನ್ನು ಸಹಿಸದ ಕೆಲವು ಕಿಡಿಗೇಡಿಗಳು ನರಗುಲು ಗ್ರಾಮದ ಗೇಟ್ನಿಂದ ಶಿವನಹಳ್ಳಿ ಗ್ರಾಮದವರೆಗೆ ಸ್ವಾಗತ ಕೋರಿ ಅಳವಡಿಸಿದ್ದ ಪೋಸ್ಟರ್ಗಳನ್ನು ವಿರೂಪಗೊಳಿಸಿರುವ ಘಟನೆಯಿಂದ ನೂರಾರು ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಸಿಟ್ಟಾಗಿ ಮಾಯಗೋನಹಳ್ಳಿ ಗೇಟ್ ಬಳಿ ಜಮಾಯಿಸಿದ್ದು ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ ತಡರಾತ್ರಿ ಕಿಡಿಗೇಡಿಗಳ ಈ ಕೃತ್ಯದಿಂದ ಅಸಮಾಧಾನಗೊಂಡ ಅಭಿಮಾನಿಗಳು ಆಕ್ರೋಶಗೊಂಡಿದ್ದಾರೆ ಇವತ್ತು ಯಾರು ಕನ್ಫರ್ಮ್ ಮಾಡಿ ಜನ ಈಗ ಇವತ್ತೇ ಮಾಡ್ಬೇಕು ನಾಳೆ ಮಾಡಿದ್ ನಾಡಿದ್ದು ಆಗಲ್ಲೇ ಮಾಡಿ ರೆಡಿ ಮಾಡ್ತಾ ಇವತ್ತೇ ಆಗ್ಬೇಕು ಯಾವ್ದೇ ಕಾರಣಕ್ಕೂ ಕೂಡ ಇಲ್ಲ ಸ್ಥಳಕ್ಕೆ ಆಗಮಿಸಿದ ಬಿಂಡಿಗೇನವೆಲಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ವಾತಾವರಣವನ್ನು ತಿಳಿಗೊಳಿಸಿದರು ಈ ಸಂಬಂಧ ಸ್ಥಳೀಯರು ಬಿಂಡಿಗೇನವೆಲಿ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿ ಈ ಕೃತಿ ನಡೆಸಿರುವ ವ್ಯಕ್ತಿಗಳ ವಿರುದ್ಧ ಕ್ರಮ ವಹಿಸಬೇಕಂತ ಒತ್ತಾಯಿಸಿದ್ದಾರೆ ಗ್ರಾಮದ ಉಚ್ಚಪ್ಪ ಸ್ವಾಮಿಯ ದೇವರ ಮೂವತ್ತೊಂಬತ್ತನೇ ವರ್ಷದ ಉತ್ಸವದ ಪ್ರಯುಕ್ತವಾಗಿ ಈ ಗ ಸರ್ಕಲ್ ಗ್ರಾಮದಿಂದ ವೈಯಕ್ತಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳವರ ಮುಖದ ನಾರದಕ್ಕೆ ಭಾವಚಿತ್ರಕ್ಕೆ ಬ್ಲೇಡಿನಲ್ಲಿ ಕುಯ್ದಿದ್ದಾರೆ ಅದು ಯಾರು ಅಂತ ಇಲ್ಲಿವರೆಗೂ ಗೊತ್ತಾಗಿಲ್ಲ ನಾವು ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅಂತ ಪೊಲೀಸರ ಅಲಂಕರಿಸಿ ವಿಚಾರಣೆಯನ್ನು ಒಳಪಡಿಸಬೇಕು ಅಂತ ಕಡಾಖಂಡಿತವಾಗಿ ಮನವಿ ಮಾಡ್ಕೋತಾ ಇದ್ದೀವಿ ಈ ರೀತಿ ಈ ಸರ್ಕಲಲ್ಲಿ ಯಾವತ್ತು ಇರೋ ಕೆಲಸ ಇವತ್ತು ಮಾಡಿದ್ದಾರೆ ವೈಯಕ್ತಿಕವಾಗಿ ಮಾಡಿರೋ ದೆಸೆಯಿಂದ ಇದನ್ನ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅದು ಕಡಿಮೆ ಖಂಡಿತ ಇವತ್ತೇ ಕ್ರಮ ತೆಗೆದುಕೊಳ್ಬೇಕು ಅಂತ ಮನವಿ ಮಾಡ್ಕೊತಾ ಇದೀವಿ ತಮ್ಮ ಹೆಸರು ಶಿವನಹಳ್ಳಿ ದಿನೇಶ್ ಅಂದ್ಬಿಟ್ಟು ಇದು ಬಾಂಧವ್ಯಗಳ ಬೆಸುಗೆ